ಈ ಗಿಡದ ಕಾಯಿ ಕಿತ್ಕೊಂಬಂದು ಬೆಂಕಿಯಲ್ಲಿ ಅವುಗಳು ಪರೆ ಬಿಡುವಂತೆ ಸುಟ್ಟು, ಜೊತೆಗೆ ಒಂದೆರಡು ಹಸಿ ಮೆಣಸಿನ್ಕಾಯನ್ನು ಸುಟ್ಕೊಂಡು ಉಪ್ಪು, ಒಂಚೂರು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಜಜ್ಜಿ ಗೊಜ್ಜು ಮಾಡಿ ಅದರ ಜೊತೆಗೆ ಮುದ್ದೆ ಊಟ ಮಾಡ್ತಿದ್ರೆ ಆಹಾ, ಸ್ವರ್ಗಕ್ಕೆ ಕಿಚ್ಚು ಅಚ್ಚಂದ ಸರ್ವಜ್ಞ ಅಂತೇಳಿ ನಮ್ಮ ಅಜ್ಜ ಹೇಳ್ತಿದ್ರು. ಹಾಗೆ ಮಾಡ್ಕೊಂಡು ಊಟ ಕೂಡ ಮಾಡ್ತಾಯಿದ್ರು. ಹೌದು, ತರಕಾರಿಗಳ ರಾಜ ಅಂತ ಕೆಲವರು ಕರೀತಾರಲ್ಲ ಬದನೆಕಾಯಿ, ಆ ಬದನೆಕಾಯಿಯ ಕಾಸ ನೆಂಟ ಈ ಕುದನೆಕಾಯಿ. ಈ ಬದನೆಕಾಯಲ್ಲಿ ಒಟ್ಟು ಎರಡು ಸಾವಿರದ ಏಳ್ನೂರು ತಳಿಗಳಿದ್ದಾವೆ ಅಂತ ಹೇಳ್ತಾರೆ. ಅವುಗಳ ಪೈಕಿ ಇದು ಕೂಡ ಒಂದು. ಈ ರಸ್ತೆಯ ಅಕ್ಕಪಕ್ಕ, ಚರಂಡಿ ಪಕ್ಕ, ಖಾಲಿ ಸೈಟು, ಬೀಳು ನೆಲ, ಹೀಗೆ ಎಲ್ಲೆಂದರಲ್ಲಿ ಬೆಳೆಯುವ ಈ ಗಿಡವನ್ನು ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಏ ಕಳೆ ಗಿಡ ಅಂತೇಳಿ ನೆಗ್ಲೆಕ್ಟ್ ಮಾಡ್ತೀವಿ. ಆದರೆ ಈ ಕುದನೆಕಾಯಿಯನ್ನು ಕೆಲವು ಕಡೆ ಸುಂಡೆಕಾಯಿ ಅಂತಲೂ ಕರೀತಾರೆ, ಗೊದನೆಕಾಯಿ ಅಂತಲೂ ಕೂಡ ಕರೀತಾರೆ. ಇದನ್ನು ಎಳೆಯ ಕಾಯಿಗಳನ್ನು ಕಿತ್ಕೊಂಡು ಬಂದು ಕಲ್ಲಿನ ಮೇಲೆ ಜಜ್ಜಿ ಅದರ ಬೀಜ ತೆಗೆದು ನಂತರ ಅಡುಗೆಗೆ ಉಪಯೋಗಿಸ್ತಾರೆ. ಇದರಿಂದ ಸಾಂಬಾರು, ಗೊಜ್ಜು, ಪಲ್ಯ, ಮಜ್ಜಿಗೆ ಹುಳಿ, ತಂಬುಳಿ, ಚಟ್ನಿ, ಉಪ್ಪಿನಕಾಯಿ ಮಾಡ್ತಾರೆ. ನಾನು ಪ್ರಾರಂಭದಲ್ಲೇ ಹೇಳಿದಂತೆ ನಮ್ಮ ಪೂರ್ವಿಕರು ಈ ನೈಸರ್ಗಿಕವಾಗಿ ಬೆಳೆಯುವ ಈ ಕುದನೆ ಗಿಡವನ್ನು ಅಡುಗೆನಲ್ಲಿ ಬಳಸ್ಕೊಳ್ತಾ ಇದ್ದರು. ಆದರೆ ಈಗಿನ ನಾವು ಮಾರುಕಟ್ಟೆಯಲ್ಲಿ ಸಿಗುವಂತಹ ತರಕಾರಿ ಸೊಪ್ಪುಗಳಿಗೆ ಮಾರು ಹೋಗಿ ಇಂತಹ ನೈಸರ್ಗಿಕ ಪದಾರ್ಥಗಳನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ. ಈ ನಮ್ಮ ಕರ್ನಾಟಕದಲ್ಲಿ ಈ ಕುದನೆಕಾಯಿ ಬಳಕೆ ಇತ್ತೀಚೆಗೆ ಕಡಿಮೆ ಆಗಿದ್ರೂ ಕೂಡ ತಮಿಳುನಾಡಿನಲ್ಲಿ ಇದರ ಬಳಕೆ ಹೆಚ್ಚಾಗಿದೆ ಅಂತ ಹೇಳ್ತಾರೆ. ಇದು ತಮಿಳುನಾಡಿನ ತರಕಾರಿ ಮಾರ್ಕೆಟ್ನಲ್ಲಿ ಒಳ್ಳೆಯ ಬೆಲೆಗೆ ಮಾರಾಟ ಕೂಡ ಆಗ್ತದೆ ಅಂತಲೂ ಹೇಳ್ತಾರೆ. ಅಲ್ಲಿಯ ಜನ ಹೆಚ್ಚಾಗಿ ಉಪಯೋಗಿಸ್ತಾರೆ. ತಮಿಳುನಾಡಿನಲ್ಲಿ ಇದರ ಕಾಯಿಯನ್ನು ಹಸಿ ಹಸಿಯಾಗಿ ಬಳಸೋದಷ್ಟೇ ಅಲ್ಲದೆ ಇದನ್ನು ಒಣಗಿಸಿಟ್ಟು ಕೂಡ ಉಪಯೋಗಿಸ್ತಾರೆ. ಅಲ್ಲದೆ ಇದರ ಕಾಯಿಗೆ ಉಪ್ಪು ಮತ್ತು ಮೊಸರಿನ ಮಿಶ್ರಣವನ್ನು ಸವರಿ ಅದನ್ನು ಬಾಡಿಸಿ ತಿನ್ನುವ ವಾಡಿಕೆಯು ಕೆಲವು ಕಡೆ ಇದೆ ಅಂತೇಳಿ ಹೇಳ್ತಾರೆ. ತೊಗರಿಬೇಳೆ ಜೊತೆ ಈ ಕುದನೆಕಾಯಿ ಸಾಂಬಾರು ಮಾಡಿದರೆ ಸೂಪರ್. ಕೆಲವು ದೇಶಗಳಲ್ಲಿ ಇದನ್ನು ಮಾಂಸದ ಅಡುಗೆ ಕೂಡ ಇದನ್ನು ಮಸಾಲೆ ರೀತಿಯಲ್ಲಿ ಬಳಸ್ತಾರೆ. ಅಲ್ಲದೆ ಆಯುರ್ವೇದ ಔಷಧಿಯಲ್ಲಿ ಇದಕ್ಕೆ ಒಳ್ಳೆ ಮರ್ಯಾದೆ ಕೂಡ ಇದೆ. ರೋಗಾಣುಗಳ ವಿರುದ್ಧ ಹೋರಾಡುವ ಗಟ್ಟಿ ಗುಣ ಇದರಲ್ಲಿದೆ. ಹೀಗಾಗಿ ಜ್ವರ, ಕೆಮ್ಮು, ಅಸ್ತಮ, ಹೊಟ್ಟೆನೋವು, ಹೊಸಗಾಯ, ಚರ್ಮದ ಕಾಯಿಲೆ, ಮಲೇರಿಯಾ, ತಲೆನೋವು, ನಿಶಕ್ತಿ, ವಾಂತಿ, ಊತ, ಸಂಧಿವಾತ ಈ ಎಲ್ಲದಕ್ಕೂ ಕೂಡ ಈ ಕುದನೆಕಾಯಿ ಶಮನಕಾರಿಯಾಗಿ ಕೆಲಸ ನಿರ್ವಹಿಸ್ತದೆ. ಅಲ್ಲದೆ ಬಿ ಪಿಗೂ ಕೂಡ ಇದರಿಂದ ಔಷಧಿಯನ್ನು ತಯಾರಿಸಿ ಮಾರಾಟ ಮಾಡ್ತಾರೆ. ಆದರೆ ನಾವೆಲ್ಲ ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳಿ ತಿಳಿದು ಬಳಸೋದನ್ನು ಭಾಳ ಕಡಿಮೆ ಮಾಡ್ತಾ ಇದ್ದೀವಿ. ಈ ಕುದನೆಕಾಯಿ ಪಿತ್ತಕ್ಕೆ ಕೂಡ ಒಳ್ಳೆಯ ಮದ್ದು. ಅಲ್ಲದೆ ಈ ಹಲ್ಲು ಹುಳುಕಾಗಿ ನೋವು ಬಂದರೆ ಈ ಕಾಯಿಯನ್ನು ಜಜ್ಜಿ ನೀರಿನಲ್ಲಿ ಕುದಿಸಿ ಉಪ್ಪಾಕಿ ದಿನಕ್ಕೆ ನಾಲ್ಕು ಬಾರಿ ಬಾಯಿ ಮುಕ್ಕಳಿಸ್ಬೇಕು. ಅದರಿಂದ ಒಸಡು ಗಟ್ಟಿಯಾಗಿ ನೋವು ಕಡಿಮೆ ಆಗ್ತದೆ. ಅಲ್ಲದೆ ಇದರ ಸಾಂಬಾರನ್ನು ಮಾಡಿ ಊಟ ಮಾಡೋದ್ರಿಂದ ಮೈ ಕೈ ನೋವಿಗೆ ಭಾಳ ಪ್ರಯೋಜನಕಾರಿ ಅಂತಲೂ ಕೂಡ ಹೇಳ್ತಾರೆ. ಈ ನಮ್ಮ ಕನ್ನಡದಲ್ಲಿ ಕುದನೆಕಾಯಿ, ಸುಂಡೆಕಾಯಿ ಅಂತ ಕರೆಯುವ ಇದನ್ನು ಇಂಗ್ಲೀಷ್ನಲ್ಲಿ Turkey berry ಅಂತ ಹೇಳಿ ಕರೀತಾರೆ. ಇದರ ವೈಜ್ಞಾನಿಕ ಹೆಸರು Solanum torvum ಅಂತ ಹೇಳಿ. ಇದರ ಕುಟುಂಬ ಸೋಲಾನೇಸಿ. ಈ ಕುದನೆಕಾಯಿ ಗಿಡವನ್ನು ಕೃಷಿ ಮಾಡಿ ಬೆಳೆಸೋರು ಭಾಳ ಕಡಿಮೆ, ತಮಿಳುನಾಡಿನಲ್ಲಿ ಮಾತ್ರ ಬೆಳೀತಾರೆ ಅಂತ ಹೇಳ್ತಾರೆ. ಆದರೆ ನಮ್ಮಲ್ಲಿ ಇದು ಕಳೆಗೆ ಜಗ್ಗದೆ ಎಲ್ಲಂದ್ರಲ್ಲಿ ರೋಗಕ್ಕೆ ಬಗ್ಗದೆ ಬೆಳೀತಾನೆ ಇರ್ತದೆ. ಮತ್ತು ಇದು ಬಹುವಾರ್ಷಿಕ ಸಸ್ಯ. ಹೀಗಾಗಿ ಇದನ್ನು ಈ ಬದನೆಕಾಯಿ ಗಿಡದ ಜೊತೆಗೆ ಕಸಿ ಮಾಡಿ ಬಳಸ್ತಾರೆ. ಅಂದರೆ ಈ ಬದನೆ ಗಿಡವನ್ನು ಈ ಗಿಡಕ್ಕೆ ಕಸಿ ಮಾಡೋದ್ರಿಂದ ಇದು ಮೂರ್ನಾಲ್ಕು ವರ್ಷಗಳವರೆಗೆ ಕಾಯಿಯನ್ನು ಬಿಡ್ತದೆ. ಅಲ್ಲದೆ ಯಾವುದೇ ರೋಗಗಳಿಗೂ ಕೂಡ ಜಗ್ಗಲ್ಲ, ಕಳೆಗೂ ಜಗ್ಗಲ್ಲ. ಮತ್ತು ನೀರನ್ನು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಕೇಳದೆ ಇದು ಉಳಿದು ಬೆಳೆದಿರ್ತದೆ. ಅಂದ ಹಾಗೆ ಸಂಸ್ಕೃತದಲ್ಲಿ ಬೃಹತಿ ಅಂತ ಕರೆಯುವ ಇನ್ನೊಂದು ಗಿಡ ಇದೇ ರೀತಿ ಇರ್ತದೆ. ಆದರೆ ಆ ಬೃಹತಿ ಎನ್ನುವ ಗಿಡದಲ್ಲಿ ಮುಳ್ಳಿರ್ತದೆ, ಈ ಗಿಡದಲ್ಲಿ ಮುಳ್ಳಿರೋದಿಲ್ಲ. ಆ ಬೃಹತಿ ಗಿಡ ದಶಮೂಲ ಸಸ್ಯಗಳಲ್ಲಿ ಒಂದಾಗಿದೆ. ಅಂದರೆ ಆಯುರ್ವೇದ ಔಷಧಿ ಪದ್ಧತಿನಲ್ಲಿ ದಶಮೂಲ ತತ್ವ ಅಂತ ಇದೆ. ಆ ಬಗ್ಗೆ ಕೂಡ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ. ಆ ಬೃಹತಿ ಗಿಡದ ವಿಡಿಯೋ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದರಲ್ಲಿ ಮುಳ್ಳಿರೋದಿಲ್ಲ. ಇದು ತರಕಾರಿಗೆ ಬಳಸ್ತಾರೆ. ಮತ್ತು ಇದು ಒಂದು ಕೂಡ ಆಯುರ್ವೇದ ಸಸ್ಯ ಕೂಡ ಆಗಿದೆ. ಈ ಕುದುರೆಕಾಯಿಯ ಸಾಂಬಾರನ್ನು ಮಾಡಿ ಅದರ ರೆಸಿಪಿಯ ವಿಡಿಯೋವನ್ನು ಕೂಡ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ಮುಂಚೆ ಈ ಗಿಡ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.